ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇದು 100% ನಿಜವಾದ ಒರಿಜಿನಲ್ ಸ್ಟೋರಿ. ಕಟ್ಟುಕತೆ ಅಲ್ಲ, ಸಿನಿಮಾ ಕತೆನೂ ಅಲ್ಲ, ನೈಜ ಘಟನೆ. ಭಾರತ ದೇಶದ ಅತಿರಥ ಮಹಾನ್ ರಾಜಕೀಯ ವ್ಯಕ್ತಿಗಳು ನೆಲೆಸಿರುವ ಏಕೈಕ ನಗರ ಅದು ನಮ್ಮ ಭಾರತ ದೇಶದ ಡೆಲ್ಲಿ. ಇದೇ ಡೆಲ್ಲಿ ನಗರದಲ್ಲಿ ನಡೆದಿರುವ ಈ ಒಂದು ಅಪರೂಪವಾದ ಘಟನೆ. ನೀವು ನೋಡ್ತಾ ಇದ್ದೀರಲ್ವಾ, ಈ ಅಜ್ಜಿಯ ವಯಸ್ಸು 70 ವರ್ಷ. ಇದೇನಪ್ಪ ಇದು, ಈ ಅಜ್ಜಿ ಜಿಮ್ಮಲ್ಲಿ ಈ ರೇಂಜಿಗೆ ವರ್ಕೌಟ್ ಮಾಡ್ತಾ ಇದ್ದಾರೆ, ಅಜ್ಜಿಗೆ ಕೈಕಾಲು ಏನಾಗಲ್ವಾ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಒಂದು ಇಂಟ್ರೆಸ್ಟಿಂಗ್ ಉತ್ತರ ಇದೆ. ಈ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಸೂಪರ್ ಡೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಈ ಅಜ್ಜಿಯ ಹೆಸರು ರೋಶಿನಿ ದೇವಿ. ಭಾರತ ದೇಶದ ಕ್ಯಾಪಿಟಲ್ ಸಿಟಿ ಡೆಲ್ಲಿ ನಗರದಲ್ಲಿ ಜೀವಿಸ್ತಾ ಇದ್ದಾರೆ. ಈ ಅಜ್ಜಿ ಈಗ ಇಂಟರ್ನೆಟ್ ಸೆನ್ಸೇಷನ್ ಸೂಪರ್ ಸ್ಟಾರ್ ಆಗಿ ಫೇಮಸ್ ಆಗಿದ್ದಾರೆ. ಈ ಅಜ್ಜಿ ಈಗ ಮನೆಯಿಂದ ಎಲ್ಲಾದರೂ ಹೊರಗಡೆ ಹೋದರೆ ಫ್ಯಾನ್ಸ್ಗಳು ಸೆಲ್ಫಿ ತಗೊಳ್ಳೋಕೆ ನಾ ಮುಂದು ತಾ ಮುಂದು ಅಂತ ಓಡೋಡಿ ಬರ್ತಾರೆ. ಈ ಅಜ್ಜಿ ಸೆಲೆಬ್ರಿಟಿ ಅಲ್ಲ, ಹಾಡು ಹೇಳಿ ಫೇಮಸ್ ಆದವರಲ್ಲ, ಆ್ಯಕ್ಟಿಂಗ್ ಮಾಡಿದವರಲ್ಲ, ರೀಲ್ಸ್ ಮಾಡಿ ಫೇಮಸ್ ಆದವರಲ್ಲ. ಈ ಅಜ್ಜಿಯ ಸಾಧನೆ ಇವರನ್ನು ಈಗ ಸೆಲೆಬ್ರಿಟಿಯನ್ನಾಗಿ ಮಾಡಿದೆ. ಈ ಅಜ್ಜಿಯ ಹೆಸರು ನಾನು ಈ ಮುಂಚೆ ಹೇಳಿದ ಹಾಗೆ ರೋಶಿನಿ ದೇವಿ. ಆದರೆ ಇವರನ್ನು ಬೇರೆ ಹೆಸರಿನಿಂದ ಕರೀತಾರೆ, ಅದೇ ವೇಟ್ ಲಿಫ್ಟರ್ ದಾದಿ ಮತ್ತು ವೇಟ್ ಲಿಫ್ಟರ್ ಮಮ್ಮಿ. ಭಾರತ ದೇಶದ ಏಕೈಕ ನಂಬರ್ 1 ವೇಟ್ ಲಿಫ್ಟರ್ ದಾದಿ ಅಂದರೆ ಅಜ್ಜಿ ಯಾರಪ್ಪ ಅಂತಂದರೆ ಅದೇ ರೋಶಿನಿ ದೇವಿಯವರು. ಇವರನ್ನು ನೋಡಿ ಯುವಕ ಯುವತಿಯರೇ ನಾಚುತ್ತಾ ಓಡಿ ಹೋಗ್ತಾರೆ. ಇವರನ್ನು ನೋಡಿದರೆ ಸಹಜವಾಗಿಯೇ ಎಲ್ಲರಿಗೂ ಒಂದು ಯೋಚನೆ ಬರುತ್ತೆ, ಇವರು 70 ವರ್ಷಕ್ಕೆ ಜಿಮ್ಮಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಇವರು ಬಹಳ ವರ್ಷದಿಂದ ಜಿಮ್ ಮಾಡ್ತಾ ಇರ್ಬೋದು, ಹಾಗಾಗಿ 70 ವರ್ಷ ಆದರೂ ಜಿಮ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಈ ರೀತಿ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ಖಂಡಿತ ತಪ್ಪು. ಅಜ್ಜಿಯ ವಯಸ್ಸು ಈಗ 70 ವರ್ಷ. 70 ವರ್ಷದ ತನಕ ಅಜ್ಜಿ ಜಿಮ್ ಮುಖ ನೋಡಿಲ್ಲ. ಜಿಮ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಜಿಮ್ಮಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಜಿಮ್ ಒಳಗೆ ಏನ್ ಇರುತ್ತೆ ಅಂತಾನೂ ಗೊತ್ತಿರಲಿಲ್ಲ. ಇವರ ಸ್ಟೋರಿ ಅತ್ಯಂತ ರೋಚಕವಾಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನೀವಿನ್ನೂ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಈ ಅಜ್ಜಿ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹರಿಯಾಣದಲ್ಲಿ. ನಂತರ ಗಂಡನಿಗೆ ಟ್ರಾನ್ಸ್ಫರ್ ಆಗುತ್ತೆ. 2009ನೇ ಇಸ್ವಿಯಲ್ಲಿ ಡೆಲ್ಲಿಗೆ ಬರ್ತಾರೆ. ಇವರಿಗೆ ಗಂಡ ಇಲ್ಲ, 10 ವರ್ಷದ ಹಿಂದೆ ತೀರ್ಕೊಂಡಿರ್ತಾರೆ. ರೋಶಿನಿ ದೇವಿಯವರಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಈ ಮಗನ ಹೆಸರು ಅಜಯ್. ಅಜಯ್ ತಂದೆ ಹೋದ ಮೇಲೆ ಜೀವನ ಬೀದಿಗೆ ಬರುತ್ತೆ. ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಅಜಯ್ಗೆ ಗೊತ್ತಿಲ್ಲ. ಗಂಡ ದುಡಿದ ದುಡ್ಡು ಎಲ್ಲಿಟ್ಟಿದ್ದಾರೆ ಅಂತ ಹೆಂಡತಿಗೆ ಗೊತ್ತಿಲ್ಲ. ಒಂದು ದಿನ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಅಜಯ್ ತಂದೆ ಸತ್ತು ಹೋಗ್ತಾರೆ. ರೋಶಿನಿ ದೇವಿಗೆ ಗಂಡ ಹೇಳುತ್ತಾ ಇದ್ರಂತೆ, ನಾನು ಒಂದಿಷ್ಟು ಸೇವಿಂಗ್ಸ್ ಮಾಡಿದ್ದೇನೆ, ಒಂದು ದಿನ ನಾನೇನಾದರೂ ಸತ್ತು ಹೋದ್ರೆ ಆ ಸೇವಿಂಗ್ಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ.
ಆದರೆ ಸೇವ್ ಮಾಡಿರೋ ದುಡ್ಡು ಎಲ್ಲಿಟ್ಟಿದ್ದೀನಿ ಅಂತ ಹೇಳಲೇ ಇಲ್ಲ. ತಾಯಿ ಮಗ ಇಬ್ಬರು ಎಲ್ಲ ಕಡೆ ಸೇವಿಂಗ್ಸ್ ಅನ್ನು ಹುಡುಕ್ತಾರೆ, ಆದರೆ ಎಲ್ಲೂ ಕೂಡ ಸಿಗಲ್ಲ. ಬ್ಯಾಂಕಲ್ಲೂ ಕೂಡ ವಿಚಾರಿಸ್ತಾರೆ, ಅಲ್ಲೂ ಕೂಡ ಇಟ್ಟಿರಲ್ಲ. ಸ್ನೇಹಿತರು ಸಂಬಂಧಿಕರಿಗೂ ಕೂಡ ವಿಚಾರಿಸ್ತಾರೆ, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ರೋಶಿನಿ ದೇವಿಯವರಿಗೆ ಒಂದು ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಗುತ್ತೆ. ಅಜಯ್ಗೆ ಆಗ ತಾನೇ ಎಜುಕೇಶನ್ ಕಂಪ್ಲೀಟ್ ಆಗಿರುತ್ತೆ. ಹಾಗಾಗಿ ಅಜಯ್ ಒಂದು ಸಣ್ಣ ಕೆಲಸಕ್ಕೆ ಸೇರ್ತಾನೆ. ರೋಶಿನಿ ದೇವಿಯವರಿಗೆ ಹೋಟೆಲ್ ಸರ್ವೆಂಟ್ ಆಗಿ ಕೆಲಸ ಸಿಗುತ್ತೆ. ದೊಡ್ಡ ಹೋಟೆಲ್ ಅಲ್ಲ, ಸಣ್ಣ ಪುಟ್ಟ ಹೋಟೆಲ್. ಅಮ್ಮ ಮಗ ಇಬ್ಬರು ತುಂಬಾ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅಜಯ್ಗೆ ಹುಟ್ಟಿದಾಗಿಂದಲೂ ಒಂದು ದೊಡ್ಡ ಕನಸಿರುತ್ತೆ. ಅದೇನಪ್ಪಾ ಅಂತಂದ್ರೆ ದೊಡ್ಡವನಾದ ಮೇಲೆ ಸ್ವಂತ ಜಿಮ್ ಓಪನ್ ಮಾಡಬೇಕು ಅಂತ. ಅಜಯ್ನ ಕನಸು ನನಸಾಗುತ್ತೆ. ಅಜಯ್ 7 ವರ್ಷದ ತನಕ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಸೇವಿಂಗ್ಸ್ ಮಾಡಿರುವ ದುಡ್ಡಲ್ಲಿ ತನ್ನ ಕನಸನ್ನು ನನಸು ಮಾಡ್ಕೊಂತಾನೆ. ಅಂದರೆ ಡೆಲ್ಲಿ ನಗರದಲ್ಲಿ ಒಂದು ಹೊಸ ಜಿಮ್ ಓಪನ್ ಮಾಡ್ತಾನೆ. ತಾನು ಮಾಡುತ್ತಿದ್ದ ಕಂಪ್ಯೂಟರ್ ಕೆಲಸಕ್ಕೆ ರಿಸೈನ್ ಮಾಡಿ ಪ್ರೊಫೆಷನಲ್ ಜಿಮ್ ಟ್ರೈನರ್ ಆಗಿ ಹೊಸ ಬದುಕನ್ನು ಆರಂಭ ಮಾಡ್ತಾನೆ. ಮತ್ತೊಂದು ಕಡೆ ರೋಶಿನಿ ದೇವಿಯವರು ಹೋಟೆಲ್ ಸರ್ವೆಂಟ್ ಕೆಲಸ ಮಾಡಿ ಮಾಡಿ ಕೈ ಕಾಲೆಲ್ಲ ನೋವು ಮಾಡ್ಕೊಂತಾರೆ. ಕೈ ನೋವಿಂದ ಕೈ ಎತ್ತೋಕೂ ಆಗದೆ, ಕಾಲ್ ನೋವಿಂದ ನಡೆಯೋಕ್ಕೂ ಆಗದೆ ರೋಶಿನಿ ದೇವಿಯವರು ಒದ್ದಾಡಲು ಶುರು ಮಾಡ್ತಾರೆ. ಅಜಯ್ ತನ್ನ ತಾಯಿಯನ್ನು ಕರ್ಕೊಂಡು ಎಲ್ಲ ಹಾಸ್ಪಿಟಲ್ಗೂ ಸುತ್ತಾಡ್ತಾರೆ. ಆದರೆ ಯಾವುದು ಪ್ರಯೋಜನ ಆಗಲ್ಲ. ಮಾತ್ರೆಗಳನ್ನ ತಗೊಂತಾರೆ, ಆಯಿಂಟ್ಮೆಂಟ್ ಹಚ್ಕೊಂತಾರೆ, ಹೀಟ್ ಪ್ಯಾಡ್ ಇಟ್ಕೊಂತಾರೆ, ಸ್ಪ್ರೇ ಮಾಡ್ಕೊಂತಾರೆ. ನೋವು ಹೋಗುತ್ತೆ, ಆದರೆ ಮತ್ತೆ ಬರುತ್ತೆ. ಆದರೆ ಶಾಶ್ವತ ಪರಿಹಾರ ಸಿಗೋದೇ ಇಲ್ಲ. ರೋಶಿನಿ ದೇವಿಯವರಿಗೆ ಜೀವನ ಸಾಕಾಗಿ ಹೋಗುತ್ತೆ. ಮಗನಿಗೆ ನನ್ನಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಕೈ ನೋವು ಕಾಲ್ ನೋವು ಅಂತ ಪ್ರತಿದಿನ ಆಯಿಂಟ್ಮೆಂಟ್ ಮಾತ್ರೆಗೆ ನೂರಾರು ರೂಪಾಯಿ ಖರ್ಚಾಗ್ತಾ ಇದೆ. ನಾನು ಏನು ಕೂಡ ಸಹಾಯ ಮಾಡೋದಕ್ಕೆ ಆಗ್ತಾ ಇಲ್ಲ. ಮನೆ ಖರ್ಚು ಎಲ್ಲ ಖರ್ಚನ್ನು ಕೂಡ ಅಜಯೇ ನೋಡ್ಕೊಂತಾ ಇದ್ದಾನೆ. ತುಂಬಾ ಕಷ್ಟಪಟ್ಟು ಹೊಸ ಬದುಕನ್ನು ಆರಂಭ ಮಾಡಿರುವ ಅಜಯ್ಗೆ ನನ್ನಿಂದ ಮತ್ತೆ ಕಷ್ಟಗಳು ಬೇಡ. ನನಗೆ ಈಗಾಗಲೇ 70 ವರ್ಷ, ಬದುಕಿ ನಾನು ಏನು ಮಾಡಬೇಕಾಗಿದೆ? ಅಜಯ್ ಚೆನ್ನಾಗಿ ಇರಲಿ ಅಂತ ರೋಶಿನಿ ದೇವಿಯವರು ವಿಷ ತಗೊಂತಾರೆ. ರೋಶಿನಿ ದೇವಿಯವರ ಅದೃಷ್ಟ ಚೆನ್ನಾಗಿದೆ. ರೋಶಿನಿ ದೇವಿಯವರನ್ನು ತಕ್ಷಣ ಹಾಸ್ಪಿಟಲ್ಗೆ ಸೇರಿಸಿದ ತಕ್ಷಣ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ರೋಶಿನಿ ದೇವಿಯವರು ಬದುಕ್ತಾರೆ. ಅಜಯ್ ತಾಯಿಗೆ ಹೇಳುತ್ತಾನೆ, ನೀನು ಏನಕ್ಕೆ ಈ ತರ ಮಾಡೋಕೆ ಹೋದೆ? ನಾನು ಏನಾದರೂ ಹೇಳಿದ್ನ ನಿನ್ನಿಂದ ತೊಂದರೆ ಆಗ್ತಾ ಇದೆ ಅಂತ? ನಿನ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಮತ್ತು ಅದು ನನ್ನ ಕರ್ತವ್ಯ. ನನಗೆ ನೀನು ಒಬ್ಬಳೇ ಇರೋದು, ನೀನು ಬಿಟ್ಟು ಹೋದರೆ ನನಗೆ ಯಾರು ಗತಿ? ಈ ರೀತಿ ಇನ್ನೊಂದು ಸಲ ಮಾಡಬೇಡ ಅಂತಾನೆ. ಅಷ್ಟೇ ಅಲ್ಲ ಸ್ನೇಹಿತರೆ, ರೋಶಿನಿ ದೇವಿ ಅವರಿಗೆ ಒಂದು ಶಾಕ್ ಆಗುವಂತಹ ವಿಚಾರ ಹೇಳ್ತಾನೆ. ನಾಳೆಯಿಂದ ನೀನು ಕೂಡ ನನ್ನ ಜಿಮ್ಮಿಗೆ ಬರ್ತಾ ಇದ್ದೀಯಾ ಅಂತ ರೋಶಿನಿ ದೇವಿಗೆ ಅಜಯ್ ಹೇಳ್ತಾನೆ. ಈ ಮಾತನ್ನು ಕೇಳಿಸಿಕೊಂಡ ರೋಶಿನಿ ದೇವಿ ಗಡಗಡ ನಡುಗ್ಬಿಡ್ತಾರೆ. 70 ವರ್ಷ ವಯಸ್ಸಾಗಿರುವ ಒಬ್ಬರಿಗೆ ಜಿಮ್ಮಿಗೆ ಹೋಗೋಣ ಅಂತ ಹೇಳಿದ್ರೆ ಸಹಜವಾಗಿಯೇ ಹೆದರ್ತಾರೆ. ರೋಶಿನಿ ದೇವಿಯವರು ಅಜಯ್ಗೆ ಹೇಳ್ತಾರೆ, ನನಗೆ ಸರಿಯಾಗಿ ನಡೆಯೋಕ್ಕೂ ಬರಲ್ಲ, ಕೈ ಎತ್ತೋಕ್ಕೂ ಆಗಲ್ಲ, ಜಿಮ್ಮಿಗೆ ಹೇಗೆ ಬರಲಿ? ದೇವರ ಆಣೆಗೂ ನನಗೆ ಆಗಲ್ಲ. ಸೂಸೈಡ್ ಮಾಡ್ಕೊಳ್ಳೋದು ಒಂದೇ, ಜಿಮ್ಮಿಗೆ ಬರೋದು ಒಂದೇ. ನಾನು ವಿಷ ತಗೊಂಡು ಸತ್ತೋಗ್ಬೇಕು ಅನ್ಕೊಂಡಿದ್ದೆ, ಆದರೆ ಜಿಮ್ಮಲ್ಲಿ ನನ್ನ ಪ್ರಾಣ ಹೋಗುತ್ತೆ ಅಂತ ನನಗೆ ಈಗ ಗೊತ್ತಾಗ್ತಿದೆ ಅಂತ ರೋಶಿನಿ ದೇವಿಯವರು ನಗ್ತಾರೆ. ನಿನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಆ ರೀತಿ ನಾನು ನೋಡ್ಕೊಂತೇನೆ. ನಾಳೆಯಿಂದ ನೀನು ಜಿಮ್ಮಿಗೆ ಬರ್ತಾ ಇದ್ದೀಯಾ ಅಷ್ಟೇ ಅಂತ ಹೇಳಿ ಎದ್ದೋಗ್ತಾನೆ. ಅಜಯ್ ಹಠ ಮಾಡಿ ರೋಶಿನಿ ದೇವಿನ ಜಿಮ್ಮಿಗೆ ಕರ್ಕೊಂಡು ಬರ್ತಾನೆ. ಜಿಮ್ಮಲ್ಲಿ ಇದ್ದ ಯುವಕ ಯುವತಿಯರನ್ನು ನೋಡಿ ರೋಶಿನಿ ದೇವಿಗೆ ಮುಜುಗರ ಆಗುತ್ತೆ, ನಾಚಿಕೆ ಆಗುತ್ತೆ. ತಕ್ಷಣ ಮನೆಗೆ ವಾಪಸ್ ಓಡಿ ಹೋಗ್ತಾರೆ. ಮತ್ತೆ ಮರುದಿನ ಅಜಯ್ ರೋಶಿನಿ ದೇವಿಯವ್ರನ್ನ ಜಿಮ್ಮಿಗೆ ಕರ್ಕೊಂಡು ಬರ್ತಾನೆ. ಆದರೆ ಸೇಮ್ ಅದೇ ರಿಪೀಟ್, ಮುಜುಗರ ನಾಚಿಕೆಯಿಂದ ಮತ್ತೆ ರೋಶಿನಿ ದೇವಿಯವರು ಮನೆಗೆ ವಾಪಸ್ ಬರ್ತಾರೆ. ನಂತರ ರೋಶಿನಿ ದೇವಿಯವರು ತನ್ನ ಮಗ ಅಜಯ್ಗೆ ಬೈತಾರೆ, ನನಗೆ ಈಗ 70 ವರ್ಷ, ನನ್ನನ್ನು ನೀನು ಏನ್ ಅನ್ಕೊಂಡಿದ್ದೀಯಾ? ನಾನು ಎಲ್ಲರ ರೀತಿ ಜಿಮ್ ಮಾಡೋಕೆ ಆಗುತ್ತಾ? ಜಿಮ್ ಮಾಡೋಕೆ ಬಂದಿರುವ ಯುವಕ ಯುವತಿಯರು ನನ್ನನ್ನು ನೋಡಿ ನಗ್ತಾ ಇದ್ದಾರೆ, ನನಗೆ ಎಷ್ಟು ಮುಜುಗರ ನಾಚಿಕೆ ಆಯ್ತು ಗೊತ್ತಾ ಅಂತ ಅಜಯ್ಗೆ ಹೇಳ್ತಾರೆ. ಆದರೆ ಅಜಯ್ ಏನ್ ಹೇಳ್ತಾನೆ ಅಂತಂದ್ರೆ, ನೀನು ಜಿಮ್ಮಿಗೆ ಬಂದರೆ ನಿನ್ನ ಕೈ ಕಾಲು ಸರಿ ಮಾಡುವ ಜವಾಬ್ದಾರಿ ನನ್ನದು. ನಮ್ಮನ್ನು ನೋಡಿ ನಗುವ ಜನಗಳು ಎಲ್ಲ ಕಡೆ ಇದ್ದೇ ಇರ್ತಾರೆ, ಅವರನ್ನು ನೋಡಿ ನಗೋರು ಮತ್ತೊಬ್ಬರು ಇದ್ದೇ ಇರ್ತಾರೆ. ನಾವು ಜೀವನದಲ್ಲಿ ಚೆನ್ನಾಗಿದ್ದೀವಿ ಅಂದ್ರೆ ನಮ್ಮನ್ನು ನೋಡಿ ಮಾತನಾಡ್ತಾರೆ, ಆಡ್ಕೊಂತಾರೆ, ನಗ್ತಾರೆ. ಚೆನ್ನಾಗಿ ಇಲ್ಲ ಅಂದ್ರೂ ಕೂಡ ಆಡ್ಕೊಂತಾರೆ, ನಗ್ತಾರೆ, ಮಾತನಾಡ್ತಾರೆ. ಈಗ ನೀನು ಹೋಟೆಲಲ್ಲಿ ವೇಟರ್ ಕೆಲಸ ಮಾಡ್ತಾ ಇದ್ದೆ ಅಲ್ವಾ, ಅಲ್ಲಿ ನಿನ್ನನ್ನು ನೋಡಿ ನಕ್ಕಿರ್ತಾರೆ, ಬೈದಿರ್ತಾರೆ. ಹಾಗಂತ ನೀನು ಕೆಲಸ ಬಿಟ್ಟು ಬಂದ್ಯಾ? ಇಲ್ಲ ತಾನೆ. ಅದೇ ರೀತಿ ನೀನು ಜಿಮ್ಮಿಗೆ ಬಾ, ಯಾರು ನಗ್ತಾರೋ ನಗ್ಲಿ, ನಾನಿರ್ತೀನಿ, ಏನೂ ಆಗೋದಿಲ್ಲ ಅಂತಾರೆ. ರೋಶಿನಿ ದೇವಿ ಅವರನ್ನು ಮೂರನೇ ಬಾರಿ ಜಿಮ್ಮಿಗೆ ಕರ್ಕೊಂಡು ಬಂದು ಕೊನೆಗೂ ಟ್ರೈನಿಂಗ್ ಆರಂಭ ಮಾಡ್ತಾನೆ. ಮೊದಮೊದಲು ರೋಶಿನಿ ದೇವಿಯವರಿಗೆ ಭಯ ಹೆದರಿಕೆ ಆಗುತ್ತೆ. ನಂತರ ಒಂದು ವಾರದ ಬಳಿಕ ಎಲ್ಲವೂ ಸರಿಯಾಗುತ್ತೆ. ಜಿಮ್ಮಿಗೆ ಬರುತ್ತಿದ್ದವರು ಯಾರು ಕೂಡ ರೋಶಿನಿ ದೇವಿ ಅವರನ್ನು ನೋಡಿ ನಗ್ತಾ ಇರಲಿಲ್ಲ. ಅದಕ್ಕೆ ಅಜಯ್ ಹೇಳ್ತಾನೆ, ನೋಡಮ್ಮ, 3 ದಿನ ನಗ್ತಾರೆ, ಆದರೆ 4ನೇ ದಿನ ಎಲ್ಲರೂ ಸುಮ್ಮನಾಗ್ತಾರೆ. 8 ತಿಂಗಳ ತನಕ ಸತತವಾಗಿ ಜಿಮ್, ಟ್ರೈನಿಂಗ್, ಎಕ್ಸಸೈಸ್ ಎಲ್ಲವನ್ನು ಮಾಡಿಸಿ ರೋಶಿನಿ ದೇವಿಯವರಿಗೆ ಕೈಕಾಲು ನೋವು ಮಾಯವಾಗಿ ಬಿಡುತ್ತೆ. ಕೇವಲ 8 ತಿಂಗಳಲ್ಲಿ ರೋಶಿನಿ ದೇವಿಯವರು ವೇಟ್ ಲಿಫ್ಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಆಗಿ ಬಿಡ್ತಾರೆ. 8 ತಿಂಗಳ ಹಿಂದೆ ನನಗೆ ನಾಚಿಕೆ ಆಗ್ತಾ ಇದೆ, ನಾನು ಬರಲ್ಲ ಜಿಮ್ಮಿಗೆ ಅಂತ ಹೇಳಿದವರು ಈಗ ರೋಶಿನಿ ದೇವಿಯವರೇ ಜಿಮ್ಮಿಗೆ ಮೊದಲು ಬಂದು ಬಾಗಿಲು ತೆಗಿತಾರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನ್ ಗೊತ್ತಾ, ರೋಶಿನಿ ದೇವಿಯವರು ಫಿಟ್ನೆಸ್ ಟೀಚರ್ ಕೂಡ ಆಗಿದ್ದಾರೆ. ರೋಶಿನಿ ದೇವಿಯವರು ಅತ್ಯಂತ ಸುಲಭವಾಗಿ 70 ಕೆಜಿಗೂ ಹೆಚ್ಚು ವೇಟ್ ಲಿಫ್ಟಿಂಗ್ ಮಾಡ್ತಾರೆ. ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಗಳಲ್ಲೂ ಕೂಡ ಭಾಗಿಯಾಗ್ತಾ ಇರ್ತಾರೆ ಮತ್ತು ವಿನ್ ಆಗ್ತಾ ಇರ್ತಾರೆ. ರೋಶಿನಿ ದೇವಿಯವರು ಭಾರತ ದೇಶದ ಹಿರಿಯ ವೇಟ್ ಲಿಫ್ಟರ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಸ್ನೇಹಿತರೆ, ರೋಶಿನಿ ದೇವಿಯವರು ಒಂದು ಮಾತನ್ನು ಹೇಳ್ತಾರೆ, ವಯಸ್ಸು ಕೇವಲ ಒಂದು ಸಂಖ್ಯೆ, ಆದರೆ ಯೌವನದಿಂದ ಇರುವುದು ಒಂದು ಆಯ್ಕೆ. ಅಬ್ಬಾ, ಎಂಥ ಮಾತಲ್ವಾ? ರೋಶಿನಿ ದೇವಿಯವರು ಕೈ ಅಲ್ಲಾಡ್ಸೋಕ್ಕೂ ಆಗಲ್ಲ, ನಡೆಯೋಕ್ಕೂ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಜಿಮ್ಮಿಗೆ ಕರ್ಕೊಂಡು ಬಂದು ಅವರನ್ನು ಹುಷಾರ್ ಮಾಡಿ ವೇಟ್ ಲಿಫ್ಟರ್ ಆಗಿ ಪರಿಚಯ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ರೋಶಿನಿ ದೇವಿಯವರ ಮಗ. ರೋಶಿನಿ ದೇವಿಯವರು ಗ್ರೇಟ್, ಆದರೆ ಅವ್ರಕ್ಕಿನ್ನ 2 ಪಟ್ಟು ಗ್ರೇಟ್ ಅವರ ಮಗ ಅಜಯ್. 70 ವರ್ಷದ ತಾಯಿನ ಜಿಮ್ಮಿಗೆ ಕರ್ಕೊಂಡು ಬಂದು ಜಿಮ್ ಮಾಡಿಸೋದು ಖಂಡಿತವಾಗಿಯೂ ಅಷ್ಟು ಸುಲಭದ ಮಾತಲ್ಲ. ಅಜಯ್ ಅವರ ಧೈರ್ಯಕ್ಕೆ ನಿಜವಾಗಿಯೂ ಒಂದು ಸಲ್ಯೂಟ್. ರೋಶಿನಿ ದೇವಿಯವರನ್ನು ಹುಡ್ಕೊಂಡು ಬಂದು ಸಾಕಷ್ಟು ಜನ ಹೇಳ್ತಾರಂತೆ, ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು ಇತ್ತು, ಬದುಕನ್ನು ಅಂತ್ಯ ಮಾಡಬೇಕು ಅಂತ ಯೋಚನೆ ಮಾಡಿದ್ರಂತೆ. ಆದರೆ ಯಾವಾಗ ರೋಶಿನಿ ದೇವಿಯವರ ಜೀವನದ ಕತೆ ಕೇಳಿದ ಮೇಲೆ ಬದುಕು ಬದಲಾಗಿದೆ ಅಂತೆ. ಸಾಕಷ್ಟು ಜನ ಬದುಕನ್ನು ಅಂತ್ಯ ಮಾಡಿಕೊಳ್ಳೋದಕ್ಕೆ ಹೋದವರು ಸಾಧನೆ ಕಡೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ 70 ವರ್ಷದ ಅಜ್ಜಿ ರೋಶಿನಿ ದೇವಿಯವರ ಜೀವನದ ಕಥೆಯೇ ಕಾರಣ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಸಹಾಯ ಮಾಡಬೇಕು ಅಂತಂದ್ರೆ ದುಡ್ಡಿಂದ ಸಹಾಯ ಮಾಡಬೇಕು ಅಂತಲ್ಲ. ಒಬ್ಬ ವ್ಯಕ್ತಿಯ ಬದುಕು, ಜೀವನ, ಸಾಧನೆ ಕತೆ ಕೇಳಿದ ಮತ್ತೊಬ್ಬ ವ್ಯಕ್ತಿ ತಾನು ಕೂಡ ಇವರ ರೀತಿ ಸಾಧನೆ ಮಾಡಬೇಕು ಅಂತ ಛಲ ಹುಟ್ಟಬೇಕು. ಇದು ನಿಜವಾದ ಸಹಾಯ. ಈ ಸಹಾಯ ರೋಶಿನಿ ದೇವಿಯವರು ಮಾಡಿದ್ದಾರೆ. ಸ್ನೇಹಿತರೆ, ರೋಶಿನಿ ದೇವಿಯವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇದು 100% ನಿಜವಾದ ಒರಿಜಿನಲ್ ಸ್ಟೋರಿ. ಕಟ್ಟುಕತೆ ಅಲ್ಲ, ಸಿನಿಮಾ ಕತೆನೂ ಅಲ್ಲ, ನೈಜ ಘಟನೆ. ಭಾರತ ದೇಶದ ಅತಿರಥ ಮಹಾನ್ ರಾಜಕೀಯ ವ್ಯಕ್ತಿಗಳು ನೆಲೆಸಿರುವ ಏಕೈಕ ನಗರ ಅದು ನಮ್ಮ ಭಾರತ ದೇಶದ ಡೆಲ್ಲಿ. ಇದೇ ಡೆಲ್ಲಿ ನಗರದಲ್ಲಿ ನಡೆದಿರುವ ಈ ಒಂದು ಅಪರೂಪವಾದ ಘಟನೆ. ನೀವು ನೋಡ್ತಾ ಇದ್ದೀರಲ್ವಾ, ಈ ಅಜ್ಜಿಯ ವಯಸ್ಸು 70 ವರ್ಷ. ಇದೇನಪ್ಪ ಇದು, ಈ ಅಜ್ಜಿ ಜಿಮ್ಮಲ್ಲಿ ಈ ರೇಂಜಿಗೆ ವರ್ಕೌಟ್ ಮಾಡ್ತಾ ಇದ್ದಾರೆ, ಅಜ್ಜಿಗೆ ಕೈಕಾಲು ಏನಾಗಲ್ವಾ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಒಂದು ಇಂಟ್ರೆಸ್ಟಿಂಗ್ ಉತ್ತರ ಇದೆ. ಈ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಸೂಪರ್ ಡೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಈ ಅಜ್ಜಿಯ ಹೆಸರು ರೋಶಿನಿ ದೇವಿ. ಭಾರತ ದೇಶದ ಕ್ಯಾಪಿಟಲ್ ಸಿಟಿ ಡೆಲ್ಲಿ ನಗರದಲ್ಲಿ ಜೀವಿಸ್ತಾ ಇದ್ದಾರೆ. ಈ ಅಜ್ಜಿ ಈಗ ಇಂಟರ್ನೆಟ್ ಸೆನ್ಸೇಷನ್ ಸೂಪರ್ ಸ್ಟಾರ್ ಆಗಿ ಫೇಮಸ್ ಆಗಿದ್ದಾರೆ. ಈ ಅಜ್ಜಿ ಈಗ ಮನೆಯಿಂದ ಎಲ್ಲಾದರೂ ಹೊರಗಡೆ ಹೋದರೆ ಫ್ಯಾನ್ಸ್ಗಳು ಸೆಲ್ಫಿ ತಗೊಳ್ಳೋಕೆ ನಾ ಮುಂದು ತಾ ಮುಂದು ಅಂತ ಓಡೋಡಿ ಬರ್ತಾರೆ. ಈ ಅಜ್ಜಿ ಸೆಲೆಬ್ರಿಟಿ ಅಲ್ಲ, ಹಾಡು ಹೇಳಿ ಫೇಮಸ್ ಆದವರಲ್ಲ, ಆ್ಯಕ್ಟಿಂಗ್ ಮಾಡಿದವರಲ್ಲ, ರೀಲ್ಸ್ ಮಾಡಿ ಫೇಮಸ್ ಆದವರಲ್ಲ. ಈ ಅಜ್ಜಿಯ ಸಾಧನೆ ಇವರನ್ನು ಈಗ ಸೆಲೆಬ್ರಿಟಿಯನ್ನಾಗಿ ಮಾಡಿದೆ. ಈ ಅಜ್ಜಿಯ ಹೆಸರು ನಾನು ಈ ಮುಂಚೆ ಹೇಳಿದ ಹಾಗೆ ರೋಶಿನಿ ದೇವಿ. ಆದರೆ ಇವರನ್ನು ಬೇರೆ ಹೆಸರಿನಿಂದ ಕರೀತಾರೆ, ಅದೇ ವೇಟ್ ಲಿಫ್ಟರ್ ದಾದಿ ಮತ್ತು ವೇಟ್ ಲಿಫ್ಟರ್ ಮಮ್ಮಿ.
Bharat ದೇಶದ ಏಕೈಕ ನಂಬರ್ 1 ವೇಟ್ ಲಿಫ್ಟರ್ ದಾದಿ ಅಂದರೆ ಅಜ್ಜಿ ಯಾರಪ್ಪ ಅಂತಂದರೆ ಅದೇ ರೋಶಿನಿ ದೇವಿಯವರು. ಇವರನ್ನು ನೋಡಿ ಯುವಕ ಯುವತಿಯರೇ ನಾಚುತ್ತಾ ಓಡಿ ಹೋಗ್ತಾರೆ. ಇವರನ್ನು ನೋಡಿದರೆ ಸಹಜವಾಗಿಯೇ ಎಲ್ಲರಿಗೂ ಒಂದು ಯೋಚನೆ ಬರುತ್ತೆ, ಇವರು 70 ವರ್ಷಕ್ಕೆ ಜಿಮ್ಮಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಇವರು ಬಹಳ ವರ್ಷದಿಂದ ಜಿಮ್ ಮಾಡ್ತಾ ಇರ್ಬೋದು, ಹಾಗಾಗಿ 70 ವರ್ಷ ಆದ್ರೂ ಜಿಮ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಈ ರೀತಿ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ಖಂಡಿತ ತಪ್ಪು. ಅಜ್ಜಿಯ ವಯಸ್ಸು ಈಗ 70 ವರ್ಷ. 70 ವರ್ಷದ ತನಕ ಅಜ್ಜಿ ಜಿಮ್ ಮುಖ ನೋಡಿಲ್ಲ. ಜಿಮ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಜಿಮ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಜಿಮ್ ಒಳಗೆ ಏನ್ ಇರುತ್ತೆ ಅಂತಾನೂ ಗೊತ್ತಿರಲಿಲ್ಲ. ಇವರ ಸ್ಟೋರಿ ಅತ್ಯಂತ ರೋಚಕವಾಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನೀವಿನ್ನೂ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಈ ಅಜ್ಜಿ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹರಿಯಾಣದಲ್ಲಿ. ನಂತರ ಗಂಡನಿಗೆ ಟ್ರಾನ್ಸ್ಫರ್ ಆಗುತ್ತೆ. 2009ನೇ ಇಸ್ವಿಯಲ್ಲಿ ಡೆಲ್ಲಿಗೆ ಬರ್ತಾರೆ. ಇವರಿಗೆ ಗಂಡ ಇಲ್ಲ, 10 ವರ್ಷದ ಹಿಂದೆ ತೀರ್ಕೊಂಡಿರ್ತಾರೆ. ರೋಶಿನಿ ದೇವಿಯವರಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಈ ಮಗನ ಹೆಸರು ಅಜಯ್. ಅಜಯ್ ತಂದೆ ಹೋದ ಮೇಲೆ ಜೀವನ ಬೀದಿಗೆ ಬರುತ್ತೆ. ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಅಜಯ್ಗೆ ಗೊತ್ತಿಲ್ಲ. ಗಂಡ ದುಡಿದ ದುಡ್ಡು ಎಲ್ಲಿಟ್ಟಿದ್ದಾರೆ ಅಂತ ಹೆಂಡತಿಗೆ ಗೊತ್ತಿಲ್ಲ. ಒಂದು ದಿನ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಅಜಯ್ ತಂದೆ ಸತ್ತು ಹೋಗ್ತಾರೆ. ರೋಶಿನಿ ದೇವಿಗೆ ಗಂಡ ಹೇಳುತ್ತಾ ಇದ್ರಂತೆ, ನಾನು ಒಂದಿಷ್ಟು ಸೇವಿಂಗ್ಸ್ ಮಾಡಿದ್ದೇನೆ, ಒಂದು ದಿನ ನಾನೇನಾದ್ರೂ ಸತ್ತು ಹೋದ್ರೆ ಆ ಸೇವಿಂಗ್ಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ. ಆದರೆ ಸೇವ್ ಮಾಡಿರೋ ದುಡ್ಡು ಎಲ್ಲಿಟ್ಟಿದ್ದೀನಿ ಅಂತ ಹೇಳಲೇ ಇಲ್ಲ. ತಾಯಿ ಮಗ ಇಬ್ಬರು ಎಲ್ಲಾ ಕಡೆ ಸೇವಿಂಗ್ಸ್ ಅನ್ನು ಹುಡುಕ್ತಾರೆ, ಆದರೆ ಎಲ್ಲೂ ಕೂಡ ಸಿಗಲ್ಲ. ಬ್ಯಾಂಕಲ್ಲೂ ಕೂಡ ವಿಚಾರಿಸ್ತಾರೆ, ಅಲ್ಲೂ ಕೂಡ ಇಟ್ಟಿರಲ್ಲ. ಸ್ನೇಹಿತರು ಸಂಬಂಧಿಕರಿಗೂ ಕೂಡ ವಿಚಾರಿಸ್ತಾರೆ, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ರೋಶಿನಿ ದೇವಿ ಅವರಿಗೆ ಒಂದು ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಗುತ್ತೆ. ಅಜಯ್ಗೆ ಆಗ ತಾನೇ ಎಜುಕೇಶನ್ ಕಂಪ್ಲೀಟ್ ಆಗಿರುತ್ತೆ. ಹಾಗಾಗಿ ಅಜಯ್ ಒಂದು ಸಣ್ಣ ಕೆಲಸಕ್ಕೆ ಸೇರ್ತಾನೆ. ರೋಶಿನಿ ದೇವಿ ಅವರಿಗೆ ಹೋಟೆಲ್ ಸರ್ವೆಂಟ್ ಆಗಿ ಕೆಲಸ ಸಿಗುತ್ತೆ. ದೊಡ್ಡ ಹೋಟೆಲ್ ಅಲ್ಲ, ಸಣ್ಣ ಪುಟ್ಟ ಹೋಟೆಲ್. ಅಮ್ಮ ಮಗ ಇಬ್ಬರು ತುಂಬಾ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅಜಯ್ಗೆ ಹುಟ್ಟಿದಾಗಿಂದಲೂ ಒಂದು ದೊಡ್ಡ ಕನಸಿರುತ್ತೆ. ಅದೇನಪ್ಪಾ ಅಂತಂದ್ರೆ ದೊಡ್ಡವನಾದ ಮೇಲೆ ಸ್ವಂತ ಜಿಮ್ ಓಪನ್ ಮಾಡಬೇಕು ಅಂತ. ಅಜಯ್ನ ಕನಸು ನನಸಾಗುತ್ತೆ. ಅಜಯ್ 7 ವರ್ಷದ ತನಕ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಸೇವಿಂಗ್ಸ್ ಮಾಡಿರುವ ದುಡ್ಡಲ್ಲಿ ತನ್ನ ಕನಸನ್ನು ನನಸು ಮಾಡ್ಕೊಂತಾನೆ. ಅಂದರೆ ಡೆಲ್ಲಿ ನಗರದಲ್ಲಿ ಒಂದು ಹೊಸ ಜಿಮ್ ಓಪನ್ ಮಾಡ್ತಾನೆ. ತಾನು ಮಾಡುತ್ತಿದ್ದ ಕಂಪ್ಯೂಟರ್ ಕೆಲಸಕ್ಕೆ ರಿಸೈನ್ ಮಾಡಿ ಪ್ರೊಫೆಷನಲ್ ಜಿಮ್ ಟ್ರೈನರ್ ಆಗಿ ಹೊಸ ಬದುಕನ್ನು ಆರಂಭ ಮಾಡ್ತಾನೆ. ಮತ್ತೊಂದು ಕಡೆ ರೋಶಿನಿ ದೇವಿಯವರು ಹೋಟೆಲ್ ಸರ್ವೆಂಟ್ ಕೆಲಸ ಮಾಡಿ ಮಾಡಿ ಕೈ ಕಾಲೆಲ್ಲ ನೋವು ಮಾಡ್ಕೊಂತಾರೆ. ಕೈ ನೋವಿಂದ ಕೈ ಎತ್ತೋಕೂ ಆಗದೆ, ಕಾಲ್ ನೋವಿಂದ ನಡೆಯೋಕ್ಕೂ ಆಗದೆ ರೋಶಿನಿ ದೇವಿಯವರು ಒದ್ದಾಡಲು ಶುರು ಮಾಡ್ತಾರೆ. ಅಜಯ್ ತನ್ನ ತಾಯಿಯನ್ನು ಕರ್ಕೊಂಡು ಎಲ್ಲ ಹಾಸ್ಪಿಟಲ್ಗೂ ಸುತ್ತಾಡ್ತಾರೆ.
ಆದರೆ ಯಾವುದು ಪ್ರಯೋಜನ ಆಗಲ್ಲ. ಮಾತ್ರೆಗಳನ್ನ ತಗೊಂತಾರೆ, ಆಯಿಂಟ್ಮೆಂಟ್ ಹಚ್ಕೊಂತಾರೆ, ಹೀಟ್ ಪ್ಯಾಡ್ ಇಟ್ಕೊಂತಾರೆ, ಸ್ಪ್ರೇ ಮಾಡ್ಕೊಂತಾರೆ, ನೋವು ಹೋಗುತ್ತೆ, ಆದರೆ ಮತ್ತೆ ಬರುತ್ತೆ. ಆದರೆ ಶಾಶ್ವತ ಪರಿಹಾರ ಸಿಗೋದೇ ಇಲ್ಲ. ರೋಶಿನಿ ದೇವಿಯವರಿಗೆ ಜೀವನ ಸಾಕಾಗಿ ಹೋಗುತ್ತೆ. ಮಗನಿಗೆ ನನ್ನಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಕೈ ನೋವು ಕಾಲ್ ನೋವು ಅಂತ ಪ್ರತಿದಿನ ಆಯಿಂಟ್ಮೆಂಟ್ ಮಾತ್ರೆಗೆ ನೂರಾರು ರೂಪಾಯಿ ಖರ್ಚಾಗ್ತಾ ಇದೆ. ನಾನು ಏನು ಕೂಡ ಸಹಾಯ ಮಾಡೋದಕ್ಕೆ ಆಗ್ತಾ ಇಲ್ಲ. ಮನೆ ಖರ್ಚು ಎಲ್ಲ ಖರ್ಚನ್ನು ಕೂಡ ಅಜಯೇ ನೋಡ್ಕೊಂತಾ ಇದ್ದಾನೆ. ತುಂಬಾ ಕಷ್ಟಪಟ್ಟು ಹೊಸ ಬದುಕನ್ನು ಆರಂಭ ಮಾಡಿರುವ ಅಜಯ್ಗೆ ನನ್ನಿಂದ ಮತ್ತೆ ಕಷ್ಟಗಳು ಬೇಡ. ನನಗೆ ಈಗಾಗಲೇ 70 ವರ್ಷ, ಬದುಕಿ ನಾನು ಏನು ಮಾಡಬೇಕಾಗಿದೆ? ಅಜಯ್ ಚೆನ್ನಾಗಿ ಇರಲಿ ಅಂತ ರೋಶಿನಿ ದೇವಿಯವರು ವಿಷ ತಗೊಂತಾರೆ. ರೋಶಿನಿ ದೇವಿಯವರ ಅದೃಷ್ಟ ಚೆನ್ನಾಗಿದೆ. ರೋಶಿನಿ ದೇವಿಯವರನ್ನು ತಕ್ಷಣ ಹಾಸ್ಪಿಟಲ್ಗೆ ಸೇರಿಸಿದ ತಕ್ಷಣ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ರೋಶಿನಿ ದೇವಿಯವರು ಬದುಕ್ತಾರೆ. ಅಜಯ್ ತಾಯಿಗೆ ಹೇಳುತ್ತಾನೆ, ನೀನು ಏನಕ್ಕೆ ಈ ತರ ಮಾಡೋಕೆ ಹೋದೆ? ನಾನು ಏನಾದರೂ ಹೇಳಿದ್ನ ನಿನ್ನಿಂದ ತೊಂದರೆ ಆಗ್ತಾ ಇದೆ ಅಂತ? ನಿನ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಮತ್ತು ಅದು ನನ್ನ ಕರ್ತವ್ಯ. ನನಗೆ ನೀನು ಒಬ್ಬಳೇ ಇರೋದು, ನೀನು ಬಿಟ್ಟು ಹೋದರೆ ನನಗೆ ಯಾರು ಗತಿ? ಈ ರೀತಿ ಇನ್ನೊಂದು ಸಲ ಮಾಡಬೇಡ ಅಂತಾನೆ. ಅಷ್ಟೇ ಅಲ್ಲ ಸ್ನೇಹಿತರೆ, ರೋಶಿನಿ ದೇವಿ ಅವರಿಗೆ ಒಂದು ಶಾಕ್ ಆಗುವಂತಹ ವಿಚಾರ ಹೇಳ್ತಾನೆ. ನಾಳೆಯಿಂದ ನೀನು ಕೂಡ ನನ್ನ ಜಿಮ್ಮಿಗೆ ಬರ್ತಾ ಇದ್ದೀಯಾ ಅಂತ ರೋಶಿನಿ ದೇವಿಗೆ ಅಜಯ್ ಹೇಳ್ತಾನೆ. ಈ ಮಾತನ್ನು ಕೇಳಿಸಿಕೊಂಡ ರೋಶಿನಿ ದೇವಿ ಗಡಗಡ ನಡುಗ್ಬಿಡ್ತಾರೆ. 70 ವರ್ಷ ವಯಸ್ಸಾಗಿರುವ ಒಬ್ಬರಿಗೆ ಜಿಮ್ಮಿಗೆ ಹೋಗೋಣ ಅಂತ ಹೇಳಿದ್ರೆ ಸಹಜವಾಗಿಯೇ ಹೆದರ್ತಾರೆ. ರೋಶಿನಿ ದೇವಿಯವರು ಅಜಯ್ಗೆ ಹೇಳ್ತಾರೆ, ನನಗೆ ಸರಿಯಾಗಿ ನಡೆಯೋಕ್ಕೂ ಬರಲ್ಲ, ಕೈ ಎತ್ತೋಕ್ಕೂ ಆಗಲ್ಲ, ಜಿಮ್ಮಿಗೆ ಹೇಗೆ ಬರಲಿ? ದೇವರ ಆಣೆಗೂ ನನಗೆ ಆಗಲ್ಲ. ಸೂಸೈಡ್ ಮಾಡ್ಕೊಳ್ಳೋದು ಒಂದೇ, ಜಿಮ್ಮಿಗೆ ಬರೋದು ಒಂದೇ. ನಾನು ವಿಷ ತಗೊಂಡು ಸತ್ತೋಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಜಿಮ್ಮಲ್ಲಿ ನನ್ನ ಪ್ರಾಣ ಹೋಗುತ್ತೆ ಅಂತ ನನಗೆ ಈಗ ಗೊತ್ತಾಗ್ತಿದೆ ಅಂತ ರೋಶಿನಿ ದೇವಿಯವರು ನಗ್ತಾರೆ. ನಿನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಆ ರೀತಿ ನಾನು ನೋಡ್ಕೊಂತೇನೆ, ನಾಳೆಯಿಂದ ನೀನು ಜಿಮ್ಮಿಗೆ ಬರ್ತಾ ಇದ್ದೀಯಾ ಅಷ್ಟೇ ಅಂತ ಹೇಳಿ ಎದ್ದೋಗ್ತಾನೆ. ಅಜಯ್ ಹಠ ಮಾಡಿ ರೋಶಿನಿ ದೇವಿನ ಜಿಮ್ಮಿಗೆ ಕರ್ಕೊಂಡು ಬರ್ತಾನೆ. ಜಿಮ್ಮಲ್ಲಿ ಇದ್ದ ಯುವಕ ಯುವತಿಯರನ್ನು ನೋಡಿ ರೋಶಿನಿ ದೇವಿಗೆ ಮುಜುಗರ ಆಗುತ್ತೆ, ನಾಚಿಕೆ ಆಗುತ್ತೆ. ತಕ್ಷಣ ಮನೆಗೆ ವಾಪಸ್ ಓಡಿ ಹೋಗ್ತಾರೆ. ಮತ್ತೆ ಮರುದಿನ ಅಜಯ್ ರೋಶಿನಿ ದೇವಿಯವ್ರನ್ನ ಜಿಮ್ಮಿಗೆ ಕರ್ಕೊಂಡು ಬರ್ತಾನೆ. ಆದರೆ ಸೇಮ್ ಅದೇ ರಿಪೀಟ್, ಮುಜುಗರ ನಾಚಿಕೆಯಿಂದ ಮತ್ತೆ ರೋಶಿನಿ ದೇವಿಯವರು ಮನೆಗೆ ವಾಪಸ್ ಬರ್ತಾರೆ. ನಂತರ ರೋಶಿನಿ ದೇವಿಯವರು ತನ್ನ ಮಗ ಅಜಯ್ಗೆ ಬೈತಾರೆ, ನನಗೆ ಈಗ 70 ವರ್ಷ, ನನ್ನನ್ನು ನೀನು ಏನ್ ಅನ್ಕೊಂಡಿದ್ದೀಯಾ? ನಾನು ಎಲ್ಲರ ರೀತಿ ಜಿಮ್ ಮಾಡೋಕೆ ಆಗುತ್ತಾ? ಜಿಮ್ ಮಾಡೋಕೆ ಬಂದಿರುವ ಯುವಕ ಯುವತಿಯರು ನನ್ನನ್ನು ನೋಡಿ ನಗ್ತಾ ಇದ್ದಾರೆ. ನನಗೆ ಎಷ್ಟು ಮುಜುಗರ ನಾಚಿಕೆ ಆಯ್ತು ಗೊತ್ತಾ ಅಂತ ಅಜಯ್ಗೆ ಹೇಳ್ತಾರೆ. ಆದರೆ ಅಜಯ್ ಏನ್ ಹೇಳ್ತಾನೆ ಅಂತಂದ್ರೆ, ನೀನು ಜಿಮ್ಮಿಗೆ ಬಂದರೆ ನಿನ್ನ ಕೈ ಕಾಲು ಸರಿ ಮಾಡುವ ಜವಾಬ್ದಾರಿ ನನ್ನದು. ನಮ್ಮನ್ನು ನೋಡಿ ನಗುವ ಜನಗಳು ಎಲ್ಲ ಕಡೆ ಇದ್ದೇ ಇರ್ತಾರೆ, ಅವರನ್ನು ನೋಡಿ ನಗೋರು ಮತ್ತೊಬ್ಬರು ಇದ್ದೇ ಇರ್ತಾರೆ. ನಾವು ಜೀವನದಲ್ಲಿ ಚೆನ್ನಾಗಿದ್ದೀವಿ ಅಂದ್ರೆ ನಮ್ಮನ್ನು ನೋಡಿ ಮಾತನಾಡ್ತಾರೆ, ಆಡ್ಕೊಂತಾರೆ, ನಗ್ತಾರೆ. ಚೆನ್ನಾಗಿ ಇಲ್ಲ ಅಂದ್ರೂ ಕೂಡ ಆಡ್ಕೊಂತಾರೆ, ನಗ್ತಾರೆ, ಮಾತನಾಡ್ತಾರೆ. ಈಗ ನೀನು ಹೋಟೆಲಲ್ಲಿ ವೇಟರ್ ಕೆಲಸ ಮಾಡ್ತಾ ಇದ್ದೆ ಅಲ್ವಾ, ಅಲ್ಲಿ ನಿನ್ನನ್ನು ನೋಡಿ ನಕ್ಕಿರ್ತಾರೆ, ಬೈದಿರ್ತಾರೆ. ಹಾಗಂತ ನೀನು ಕೆಲಸ ಬಿಟ್ಟು ಬಂದ್ಯಾ? ಇಲ್ಲ ತಾನೆ? ಅದೇ ರೀತಿ ನೀನು ಜಿಮ್ಮಿಗೆ ಬಾ, ಯಾರು ನಗ್ತಾರೋ ನಗ್ಲಿ, ನಾನಿರ್ತೀನಿ, ಏನೂ ಆಗೋದಿಲ್ಲ ಅಂತಾರೆ. ರೋಶಿನಿ ದೇವಿ ಅವರನ್ನು ಮೂರನೇ ಬಾರಿ ಜಿಮ್ಮಿಗೆ ಕರ್ಕೊಂಡು ಬಂದು ಕೊನೆಗೂ ಟ್ರೈನಿಂಗ್ ಆರಂಭ ಮಾಡ್ತಾನೆ. ಮೊದಮೊದಲು ರೋಶಿನಿ ದೇವಿಯವರಿಗೆ ಭಯ, ಹೆದರಿಕೆ ಆಗುತ್ತೆ. ನಂತರ ಒಂದು ವಾರದ ಬಳಿಕ ಎಲ್ಲವೂ ಸರಿಯಾಗುತ್ತೆ. ಜಿಮ್ಮಿಗೆ ಬರುತ್ತಿದ್ದವರು ಯಾರು ಕೂಡ ರೋಶಿನಿ ದೇವಿ ಅವರನ್ನು ನೋಡಿ ನಗ್ತಾ ಇರಲಿಲ್ಲ. ಅದಕ್ಕೆ ಅಜಯ್ ಹೇಳ್ತಾನೆ, ನೋಡಮ್ಮ, 3 ದಿನ ನಗ್ತಾರೆ, ಆದರೆ 4ನೇ ದಿನ ಎಲ್ಲರೂ ಸುಮ್ಮನಾಗ್ತಾರೆ. 8 ತಿಂಗಳ ತನಕ ಸತತವಾಗಿ ಜಿಮ್ ಟ್ರೈನಿಂಗ್, ಎಕ್ಸಸೈಸ್ ಎಲ್ಲವನ್ನು ಮಾಡಿಸಿ ರೋಶಿನಿ ದೇವಿಯವರಿಗೆ ಕೈಕಾಲು ನೋವು ಮಾಯವಾಗಿ ಬಿಡುತ್ತೆ. ಕೇವಲ 8 ತಿಂಗಳಲ್ಲಿ ರೋಶಿನಿ ದೇವಿಯವರು ವೇಟ್ ಲಿಫ್ಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಆಗಿ ಬಿಡ್ತಾರೆ. 8 ತಿಂಗಳ ಹಿಂದೆ ನನಗೆ ನಾಚಿಕೆ ಆಗ್ತಾ ಇದೆ, ನಾನು ಬರಲ್ಲ ಜಿಮ್ಮಿಗೆ ಅಂತ ಹೇಳಿದವರು ಈಗ ರೋಶಿನಿ ದೇವಿಯವರೇ ಜಿಮ್ಮಿಗೆ ಮೊದಲು ಬಂದು ಬಾಗಿಲು ತೆಗಿತಾರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನ್ ಗೊತ್ತಾ? ರೋಶಿನಿ ದೇವಿಯವರು ಫಿಟ್ನೆಸ್ ಟೀಚರ್ ಕೂಡ ಆಗಿದ್ದಾರೆ. ರೋಶಿನಿ ದೇವಿಯವರು ಅತ್ಯಂತ ಸುಲಭವಾಗಿ 70 ಕೆಜಿಗೂ ಹೆಚ್ಚು ವೇಟ್ ಲಿಫ್ಟಿಂಗ್ ಮಾಡ್ತಾರೆ. ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಗಳಲ್ಲೂ ಕೂಡ ಭಾಗಿಯಾಗ್ತಾ ಇರ್ತಾರೆ ಮತ್ತು ವಿನ್ ಆಗ್ತಾ ಇರ್ತಾರೆ. ರೋಶಿನಿ ದೇವಿಯವರು ಭಾರತ ದೇಶದ ಹಿರಿಯ ವೇಟ್ ಲಿಫ್ಟರ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಸ್ನೇಹಿತರೆ, ರೋಶಿನಿ ದೇವಿಯವರು ಒಂದು ಮಾತನ್ನು ಹೇಳ್ತಾರೆ, ವಯಸ್ಸು ಕೇವಲ ಒಂದು ಸಂಖ್ಯೆ, ಆದರೆ ಯೌವನದಿಂದ ಇರುವುದು ಒಂದು ಆಯ್ಕೆ. ಅಬ್ಬಾ, ಎಂಥ ಮಾತಲ್ವಾ? ರೋಶಿನಿ ದೇವಿಯವರು ಕೈ ಅಲ್ಲಾಡ್ಸೋಕ್ಕೂ ಆಗಲ್ಲ, ನಡೆಯೋಕ್ಕೂ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಜಿಮ್ಮಿಗೆ ಕರ್ಕೊಂಡು ಬಂದು ಅವರನ್ನು ಹುಷಾರ್ ಮಾಡಿ ವೇಟ್ ಲಿಫ್ಟರ್ ಆಗಿ ಪರಿಚಯ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ರೋಶಿನಿ ದೇವಿಯವರ ಮಗ. ರೋಶಿನಿ ದೇವಿಯವರು ಗ್ರೇಟ್, ಆದರೆ ಅವ್ರಕ್ಕಿನ್ನ 2 ಪಟ್ಟು ಗ್ರೇಟ್ ಅವರ ಮಗ ಅಜಯ್. 70 ವರ್ಷದ ತಾಯಿನ ಜಿಮ್ಮಿಗೆ ಕರ್ಕೊಂಡು ಬಂದು ಜಿಮ್ ಮಾಡಿಸೋದು ಖಂಡಿತವಾಗಿಯೂ ಅಷ್ಟು ಸುಲಭದ ಮಾತಲ್ಲ. ಅಜಯ್ ಅವರ ಧೈರ್ಯಕ್ಕೆ ನಿಜವಾಗಿಯೂ ಒಂದು ಸಲ್ಯೂಟ್. ರೋಶಿನಿ ದೇವಿಯವರನ್ನು ಹುಡ್ಕೊಂಡು ಬಂದು ಸಾಕಷ್ಟು ಜನ ಹೇಳ್ತಾರಂತೆ, ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು ಇತ್ತು, ಬದುಕನ್ನು ಅಂತ್ಯ ಮಾಡಬೇಕು ಅಂತ ಯೋಚನೆ ಮಾಡಿದ್ರಂತೆ. ಆದರೆ ಯಾವಾಗ ರೋಶಿನಿ ದೇವಿಯವರ ಜೀವನದ ಕತೆ ಕೇಳಿದ ಮೇಲೆ ಬದುಕು ಬದಲಾಗಿದೆ ಅಂತೆ. ಸಾಕಷ್ಟು ಜನ ಬದುಕನ್ನು ಅಂತ್ಯ ಮಾಡಿಕೊಳ್ಳೋದಕ್ಕೆ ಹೋದವರು ಸಾಧನೆ ಕಡೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ 70 ವರ್ಷದ ಅಜ್ಜಿ ರೋಶಿನಿ ದೇವಿಯವರ ಜೀವನದ ಕಥೆಯೇ ಕಾರಣ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಸಹಾಯ ಮಾಡಬೇಕು ಅಂತಂದ್ರೆ ದುಡ್ಡಿಂದ ಸಹಾಯ ಮಾಡಬೇಕು ಅಂತಲ್ಲ. ಒಬ್ಬ ವ್ಯಕ್ತಿಯ ಬದುಕು, ಜೀವನ, ಸಾಧನೆ ಕತೆ ಕೇಳಿದ ಮತ್ತೊಬ್ಬ ವ್ಯಕ್ತಿ ತಾನು ಕೂಡ ಇವರ ರೀತಿ ಸಾಧನೆ ಮಾಡಬೇಕು ಅಂತ ಛಲ ಹುಟ್ಟಬೇಕು. ಇದು ನಿಜವಾದ ಸಹಾಯ. ಈ ಸಹಾಯ ರೋಶಿನಿ ದೇವಿಯವರು ಮಾಡಿದ್ದಾರೆ. ಸ್ನೇಹಿತರೆ, ರೋಶಿನಿ ದೇವಿಯವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.